ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ವಿಜಯ್ ರಾಜೇಶ್, KVR ಟಾಕ್ಸ್ಗೆ ಸ್ವಾಗತ. ನಾವು ಈ ತೆರಿಗೆ ಲೆಕ್ಕಾಚಾರ ಹೇಗೆ ಆಗ್ತದೆ ಅಂತ ಅನ್ನೋದನ್ನು ನೋಡ್ತಾ ಇದ್ದೀವಿ. ಒಬ್ಬ ಮನುಷ್ಯನ ಒಟ್ಟಾರೆ ಆದಾಯವನ್ನು 5 ಹೆಡ್ಡಲ್ಲಿ ತೆರಿಗೆ ಲೆಕ್ಕಾಚಾರ ಮಾಡ್ತಾರೆ. ಮೊದಲನೇದಾಗಿ ಸಂಬಳ, ಎರಡನೇದಾಗಿ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ಅಂತ ಹೇಳ್ತೀವಿ, ಮೂರನೇದಾಗಿ ಬಿಸ್ನೆಸ್ ಇನ್ಕಮ್ ಅಂತ, ನಾಲ್ಕನೇದು ಕ್ಯಾಪಿಟಲ್ ಗೇನ್ಸ್, ಐದನೇದು ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್. ನಿಮಗೆ ಯಾವುದೇ ರೀತಿಯ ಆದಾಯ ಇರ್ಬೋದು, ಈ 5 ಹೆಡ್ಗಳ ಅಡಿಯಲ್ಲಿ ಮಾತ್ರ ನೀವು ಟ್ಯಾಕ್ಸನ್ನು ಕಂಪ್ಯೂಟ್ ಮಾಡಿಬಿಟ್ಟು ಅದಕ್ಕೆ ಸಿಗುವಂತಹ ತೆರಿಗೆ ರಿಯಾಯಿತಿ ವಿನಾಯಿತಿಗಳ ಮೇಲೆ ತೆರಿಗೆ ಲೆಕ್ಕಾಚಾರ ಹಾಕಿ tax ಪೇ ಮಾಡ್ತಾ ಇದ್ದೀವಿ. ಈ ಹಿಂದಿನ ಸರಣಿಯಲ್ಲಿ ನಾನು ಸಂಬಳದಾರರ ಲೆಕ್ಕಾಚಾರ ಹೇಗೆ ಅನ್ನೋದನ್ನು ನಿಮ್ಮ ಮುಂದೆ ತಂದಿದ್ದೆ. ಇವತ್ತು ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ಅಂದರೆ ನಿಮಗೆ ಮನೆ, ಕಟ್ಟಡ, ವಾಣಿಜ್ಯ ಕಟ್ಟಡ ಆ ರೀತಿಯಾಗಿ ನಿಮಗೇನಾದರೂ ಆದಾಯ ಇದ್ದರೆ ಹೇಗೆ ಅದರ ಮೇಲೆ ತೆರಿಗೆ ಲೆಕ್ಕಾಚಾರನ ಅದನ್ನು ನಿಮ್ಮ ಮುಂದೆ ತರ್ತೇನೆ. ಇನ್ನು ಮನೆ ಅಂತಂದಾಗ ಕೇವಲ ರೆಸಿಡೆನ್ಷಿಯಲ್ ಪ್ರಾಪರ್ಟಿ ಆಗೋದಿಲ್ಲ, ನಿಮಗೆ ಕಮರ್ಷಿಯಲ್ ಪ್ರಾಪರ್ಟಿ ಇರ್ಬೋದು, ಕಮರ್ಷಿಯಲ್ ಪ್ರಾಪರ್ಟಿಗೆ ಹೊಂದಿಕೊಂಡಂಥ ಖಾಲಿ ಜಾಗ ಇರ್ಬೋದು, ದೊಡ್ಡ ದೊಡ್ಡ ಪಾರ್ಕ್ಗಳಿರ್ಬೋದು, ಅಂದರೆ ಈಗ ಸಾಫ್ಟ್ವೇರ್ ಪಾರ್ಕ್ ಅಂತ ಹೇಳ್ತಾರೆ, ದೊಡ್ಡ ಬಿಲ್ಡಿಂಗ್ಗಳಿರ್ಬೋದು, ನೂರಾರು ವಾಣಿಜ್ಯ ಮಳಿಗೆಗಳಿರ್ಬೋದು, ಅವೆಲ್ಲವೂ ಕೂಡ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ಕೆಳಗಡೆ ಬರುತ್ತೆ. ಇಡೀ ಆದಾಯ ತೆರಿಗೆ ಕಾನೂನಿನಡಿಯಲ್ಲಿ ನಿಮಗೆ ಆದಾಯ ಬರದೇ ಇದ್ದರೂ ಆದಾಯ ಬಂದಿದೆ ಎಂದು ಪರಿಗಣಿಸಿ ತೆರಿಗೆ ಹಾಕುವಂಥ ಕಾನೂನಿರೋದು ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ಕೆಳಗಡೆ. ಬಹಳ ವಿಚಿತ್ರ ಅನ್ಸಿದ್ರು ಸತ್ಯ. ಹೇಗೆ ಅಂದರೆ, ಉದಾಹರಣೆಗೆ ನಿಮ್ಮ ಹತ್ರ 2-3 ಮನೆಗಳಿರ್ತದೆ, ಒಂದು ಮನೆಯನ್ನು ನೀವು ವಾಸ ಮಾಡ್ತಾ ಇರ್ತೀರಾ, ಇನ್ನೆರಡು ಮನೆಗಳು ಖಾಲಿ ಇರ್ತವೆ. ಆದರೆ ಇನ್ಕಮ್ ಟ್ಯಾಕ್ಸ್ನವ್ರು ಏನು ಹೇಳ್ತಾರಪ್ಪ ಅಂತಂದರೆ, ಆ 2 ಮನೆಗಳು ಕೂಡ ಬಾಡಿಗೆ ಕೊಟ್ಟಿದ್ದರೆ ಎಷ್ಟು ಆದಾಯ ಬರುತ್ತಿತ್ತೋ ಅಷ್ಟಕ್ಕೆ ನೀವು ತೆರಿಗೆ ಕಟ್ಟಬೇಕು ಅಂತ ಹೇಳ್ತಾರೆ. ಇದನ್ನು ಡೀಮ್ಡ್ ಇನ್ಕಮ್ ಕಾನ್ಸೆಪ್ಟ್ ಅಂತ ಹೇಳ್ತೀವಿ. ನಮಗಿದು ವಿಚಿತ್ರ ಅನ್ಸುತ್ತೆ. ಅದು ಹೇಗೆ ಅಂತಂದ್ರೆ, ತೆರಿಗೆ ಕಾನೂನು ಏನು ಹೇಳುತ್ತಪ್ಪ ಅಂತಂದ್ರೆ, ಈ ಹಿಂದಿನ ದಿನಗಳಲ್ಲಿ, ಇತ್ತೀಚಿನ ದಿನಗಳು ಬಿಟ್ಬಿಟ್ಟು, ನೀವು ಕ್ಯಾಶ್ಗೆ ಬಾಡಿಗೆ ಕೊಟ್ಟಿದ್ರೆ ತೆರಿಗೆ ಅವ್ರಿಗೆ ಗಮನಕ್ಕೆ ಬರ್ತಾ ಇದ್ದಿಲ್ಲ. ಅವರಿಗೆ ಇರುವಂತಹ ಸಂಪನ್ಮೂಲಗಳಲ್ಲಿ ನಿಮ್ಮನ್ನು ಅವರು ಕ್ಯಾಚ್ ಮಾಡೋಕ್ಕೆ ಅವ್ರ ಹತ್ರ ಸಾಧ್ಯತೆಗಳಿದ್ದಿಲ್ಲ. ಹಾಗಾಗಿ ಇದೊಂದು ಡೀಮ್ಡ್ ಪ್ರಾವಿಷನ್ ತಂದುಬಿಟ್ಟು ನಿಮಗೆ ಒಂದಕ್ಕಿಂತ ಹೆಚ್ಚಿನ ಪ್ರಾಪರ್ಟಿ ಇದ್ದಾಗ ಅದನ್ನು ಕಟ್ಟಿಸ್ಕೋತಾರೆ. ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ ಸರ್ ಅಂದರೆ, ನನ್ನ ಹತ್ರ ಒಂದಕ್ಕಿಂತ ಹೆಚ್ಚು ಪ್ರಾಪರ್ಟಿ ಇದೆ ಅಥವಾ ಆ ಪ್ರಾಪರ್ಟಿಯಿಂದ ಬಾಡಿಗೆ ತರ್ತಾ ಇದ್ದೀನಿ ಅನ್ನೋದನ್ನು ಈಗಾಗಲೇ 26AS statement ಬಗ್ಗೆ ಹೇಳಬೇಕಾದ್ರೆ ಅದ್ರ ಬಗ್ಗೆ ಬಹಳ ನಾನು ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇನ್ನು ನಮಗೆ ಮನೆ ಬಾಡಿಗೆ ಇದೆ ಅಥವಾ ವಾಣಿಜ್ಯದ ಬಾಡಿಗೆ ಬರ್ತಾ ಇದೆ, ಹೇಗೆ ತೆರಿಗೆ ಲೆಕ್ಕಾಚಾರ ಆಗುತ್ತೆ ಅಂತ ಈಗಾಗಲೇ ಹೇಳ್ದಂಗೆ ಒಂದು ಮನೆ ಇದೆ, ಅದನ್ನು ನಾನು ಸ್ವಂತವಾಗಿ ಉಪಯೋಗಿಸ್ಕೊತಾ ಇದ್ದೀನಿ, ಅದಕ್ಕೆ ನೀವು ತೆರಿಗೆ ಕಟ್ಟೋ ಹಾಗಿಲ್ಲ. ಇನ್ನು ಬಾಡಿಗೆ ಬಂದಾಗ ಒಟ್ಟಾರೆ ಬಾಡಿಗೆ ಮೇಲೆ ನೀವು tax ಕಟ್ಟಂಗಿಲ್ಲ. ಒಟ್ಟು ಬಾಡಿಗೆಯಿಂದ ನೀವೇನಾದರೂ ಕಾರ್ಪೊರೇಷನ್ tax ಅಂದರೆ BBMPಗೆ, ಯಾವುದಾದ್ರೂ ಬೇರೆ ಊರುಗಳಲ್ಲಿದ್ದರೆ ಮುನ್ಸಿಪಲ್ ಟ್ಯಾಕ್ಸು, ವಿಲೇಜ್ ಪಂಚಾಯತಿ ಇದ್ರೆ ಪಂಚಾಯತಿ tax ಎಲ್ಲ ಕಟ್ತೀರ, ಅದನ್ನು ಕಳ್ಕೋಬೇಕಾಗುತ್ತೆ. ಇನ್ನು 30% ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅಂತ ಹೇಳ್ತೀವಿ. ಅಂದರೆ ನಿಮ್ಮ ಒಟ್ಟಾರೆ ಬಾಡಿಗೆ ಆದಾಯ ಅಂದರೆ 100 ರೂಪಾಯಿ ಬಾಡಿಗೆ ಬರುತ್ತೆ ಅಂದರೆ 30 ರೂಪಾಯಿನ ಸ್ಟ್ರೈಟ್ ಆಗಿ ಡಿಡಕ್ಟ್ ಮಾಡ್ಬೋದು. ಯಾಕೆ ಈ ರೀತಿ ಅಂತಂದರೆ, ನಿಮಗೆ ಒಂದು ಆದಾಯ ಬರಬೇಕಂದ್ರೆ ಅದಕ್ಕೆ ಅಂತ ಕೆಲವು ಖರ್ಚುಗಳು ಇರ್ತದೆ, ಅದನ್ನು ನಾವು ನಿರ್ದಿಷ್ಟವಾಗಿ ಹೇಳೋಕ್ಕಾಗೋದಿಲ್ಲ. ಹಾಗೆ ಆದಾಯ ತೆರಿಗೆ ಕಾನೂನಡಿಯಲ್ಲಿ ಅವರು 30% ಸ್ಟ್ಯಾಂಡರ್ಡ್ ಡಿಡಕ್ಷನ್ ಕೊಟ್ಟುಬಿಟ್ಟಿದ್ದಾರೆ. ನೀವು ಖರ್ಚು ಮಾಡಿದ್ರೂ ಮಾಡದೇ ಇದ್ದರೂ ಕೂಡ ಆ 30% ಅಷ್ಟು ನೀವು ಡಿಡಕ್ಟ್ ಮಾಡ್ಕೋಬೋದು. ಇನ್ನೊಂದು ಡಿಡಕ್ಷನ್ ಇದೆ, ಅದೇನಪ್ಪ ಅಂತಂದರೆ ಈ ಒಂದು ಕಟ್ಟಡ ಕಟ್ಟೋದಕ್ಕೆ ನೀವೇನಾದರೂ ಸಾಲ ತೆಗೆದುಕೊಂಡಿದ್ದರೆ ಅದರ ಮೇಲೆ ನೀವು ಪಾವತಿ ಮಾಡುವಂಥ ಬಡ್ಡಿನೂ ಕೂಡ ಇದರಲ್ಲಿ ಕಳ್ಕೋಬೋದು. ಸಾಲ ಯಾರ್ಯಾರ ಹತ್ರ ಮಾಡ್ಬೋದು? ಕೇವಲ ಬ್ಯಾಂಕುಗಳಲ್ಲ, ನೀವು ಹಣಕಾಸು ಸಂಸ್ಥೆಗಳಂದರೆ NBFC ಅಂತ ಹೇಳ್ತೀವಿ, ಅವ್ರ ಹತ್ರ ಮಾಡಿರ್ಬೋದು, ಕೋಪರೇಟಿವ್ ಬ್ಯಾಂಕ್ ಮಾಡಿರ್ಬೋದು, ಅಥವಾ ನೀವು ಗೋಲ್ಡನ್ನು ಅಡ ಇಟ್ಟು ಯಾವುದೋ ಒಂದು ಫೈನಾನ್ಸ್ ಕಂಪ್ನಿನಲ್ಲಿ ಮನೆ ಕಟ್ಟಿದರೆ ಕೂಡ ಅದರ ಮೇಲೆ ಮಾಡುವಂಥ ಬಡ್ಡಿ ಪಾವತಿನ ಕೂಡ ನೀವು ಕ್ಲೇಮ್ ಮಾಡ್ಬೋದು. ಇನ್ನು ಮುಂದುವರಿದಂತೆ ಹೋಗಿ ನೀವು ಯಾರೋ ಸಂಬಂಧಿಕರು, ಸ್ನೇಹಿತರ ಹತ್ರ ಸಾಲ ಮಾಡಿರ್ತೀರ, ಅವ್ರಿಗೂ ಕೂಡ ಬಡ್ಡಿ ಕೊಟ್ಟಿದ್ರೆ ಅದು ಕೂಡ ಪರ್ಮಿಸಬಲ್. ಆದರೆ ಒಂದೇ ಒಂದೇನಪ್ಪ ಅಂತಂದರೆ ಇದು ಪೂರ್ತಿ ಬ್ಯಾಂಕಿನ ಮೂಲಕ ವ್ಯವಹಾರ ಆಗಿರಬೇಕು, ಆವಾಗಲೇ ಮಾತ್ರ ನೀವು ಅದು ಬಡ್ಡಿಯನ್ನು ಕಳೆದುಕೊಳ್ಬೇಕಾಗತ್ತೆ. ಇಲ್ಲ ಅಂದರೆ ಹಣದ ರೂಪದಲ್ಲಿ ನೀವು ವ್ಯವಹಾರ ಮಾಡಿದರೆ ಆ ಬಡ್ಡಿಗೆ ನಿಮಗೆ ತೆರಿಗೆ ವಿನಾಯಿತಿ ಮತ್ತು ರಿಯಾಯಿತಿ ಸಿಗೋದಿಲ್ಲ. ಇನ್ನು ನನ್ನ ಹತ್ರ 2-3 ಮನೆ ಇದೆ ಸರ್, ಆದರೆ ನಾನು ಅದನ್ನು ನನ್ನ ಸ್ವಂತ ಉಪಯೋಗಕ್ಕೆ ಇಟ್ಕೊಂಡಿದ್ದೀನಿ, ಅದು ಹೇಗೆ ತೆರಿಗೆ ಲೆಕ್ಕಾಚಾರ ಆಗುತ್ತೆ ಅಂತಂದರೆ, ಒಂದು ಮನೆನ ನೀವು ಕ್ಲೇಮ್ ಮಾಡ್ಬೋದು, ಇನ್ನೊಂದು ಮನೆಗೆ ಆ ಏರಿಯಾದಲ್ಲಿ ಎಷ್ಟು ಬಾಡಿಗೆ ಫೆಚ್ ಮಾಡುತ್ತೆ ಅಂತ ಒಂದು ಅಂದಾಜು ಲೆಕ್ಕ ಹಾಕಿ ನೀವು ಅದರ ಮೇಲೆ ನೀವು ತೆರಿಗೆಯನ್ನು ಕಟ್ಟಬೇಕು. ಇದರಲ್ಲಿ ಸ್ವಲ್ಪ ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು, ಯಾಕೆಂತಂದರೆ ಅದು ನಿಮ್ಮ ಕೈನಲ್ಲಿರುತ್ತೆ. ಹಾಗಾಗಿ ಬಾಡಿಗೆ ಬರೆದಿದ್ರೂ ಕೂಡ ಬಾಡಿಗೆ ಕಟ್ಟುವಂಥ ಅವಶ್ಯಕತೆ ಖಂಡಿತವಾಗ್ಲೂ ನಿಮ್ಮ ಮೇಲೆ ಇದೆ. ಇನ್ನು ಒಂದು ಕಟ್ಟಡ ಅಥವಾ ಒಂದು ಪ್ರಾಪರ್ಟಿನಲ್ಲಿ ಕೆಲವೊಮ್ಮೆ ಒಬ್ಬರಿಗಿಂತ ಜಾಸ್ತಿ ಮಾಲೀಕತ್ವ ಇರುತ್ತೆ. ಅದು ಹೇಗಾಗುತ್ತಪ್ಪ ಅಂತಂದರೆ ಇದು ಬಹಳ ಇಂಪಾರ್ಟೆಂಟು. ನೀವು ಬಾಡಿಗೆ ಕೊಡಬೇಕಾದ್ರೆ ಏನು ರೆಂಟ್ ಅಗ್ರಿಮೆಂಟ್ ಮಾಡ್ಕೋತೀರಾ, ಅದರಲ್ಲಿ ಖಂಡಿತವಾಗ್ಲೂ ಕೂಡ ಎಲ್ಲ ಮಾಲೀಕರ ಹೆಸರನ್ನು ತೆಗೆದುಕೊಂಡು ಬನ್ನಿ. ಎರಡನೇದಾಗಿ ಬರುವ ಬಾಡಿಗೆಯನ್ನ ಎಲ್ಲರಿಗೂ ಹಂಚಿ. ಯಾಕೆಂತಂದ್ರೆ ಕೆಲವು ಸಂದರ್ಭಗಳಲ್ಲಿ ನಾವು ನೋಡಿದ್ದೀವಿ ಒಬ್ಬರೇ ಬಾಡಿಗೆಯನ್ನು ರಿಸೀವ್ ಮಾಡ್ತಾ ಹೋಗ್ತಾರೆ. ಅದ್ರಲ್ಲಿ ಏನು ಸಮಸ್ಯೆ ಆಗುತ್ತಪ್ಪ ಅಂತಂದ್ರೆ ಅವರೊಬ್ಬರೇ tax ಕಟ್ಟಬೇಕಾಗುತ್ತೆ. ಇದರಿಂದ ನಿಮಗೆ ಸಿಗುವಂಥ ಸ್ಟ್ಯಾಂಡರ್ಡ್ ಡಿಡಕ್ಷನ್ನು ಇಬ್ಬರಿಗೆ ಸಿಗುವಂತಹ ಸ್ಟ್ಯಾಂಡರ್ಡ್ ಡಿಡಕ್ಷನ್ನು ಒಬ್ಬರಿಗೆ ಸಿಗುತ್ತೆ. ಇನ್ನು ಈಗ ಬಂದಿರುವಂತಹ GST ಕಾನೂನಡಿ ಕೂಡ ಬಹಳ ಮುಖ್ಯವಾಗುತ್ತೆ. ಯಾಕೆಂತಂದ್ರೆ ಒಬ್ಬ ವ್ಯಕ್ತಿಗೆ ವಾಸೋಪಯೋಗಿ ಮನೆ ಬಿಟ್ಟು ವಾಣಿಜ್ಯಕ್ಕೋಸ್ಕರ ಉಪಯೋಗಿಸ್ತಿರುವಂತಹ ಕಟ್ಟಡಗಳಿಂದ ಬಾಡಿಗೆ ಬಂದರೆ ಅವರು GST ವ್ಯಾಪ್ತಿಗೆ ಬರ್ತಾರೆ. ಅಂದರೆ ಕಮರ್ಷಿಯಲ್ ಬಿಲ್ಡಿಂಗ್ಗಳಿಂದ ಒಬ್ಬ ವ್ಯಕ್ತಿಗೆ 20 ಲಕ್ಷ ಮೇಲ್ಪಟ್ಟು ಮಿತಿಗಿಂತ ಜಾಸ್ತಿ, ಮತ್ತೆ ಈ 20 ಲಕ್ಷ ಮಿತಿ ಅಂತಂದ್ರೆ ನೀವು ಮನೆ ರೆಂಟ್ ಇರ್ಬೋದು, ಆಫೀಸ್ ರೆಂಟ್ ಇರ್ಬೋದು, ಇವೆರಡೂ ಸೇರಿಸಿ 20 ಲಕ್ಷ ಬಂದ್ರೆ ಆ ಕಮರ್ಷಿಯಲ್ ರೆಂಟ್ ಮೇಲೆ ನೀವು GST ಕಟ್ಟಬೇಕಾಗುತ್ತೆ. ಹಾಗಾಗಿ ನೀವು ಒಬ್ಬ ವ್ಯಕ್ತಿ ಹೆಸರಿನಲ್ಲೇ ಬಾಡಿಗೆ ಕರಾರು ಪತ್ರ ಮಾಡಿಕೊಂಡ್ರೆ ಆ ವ್ಯಕ್ತಿ GST ವ್ಯಾಪ್ತಿಗೆ ಬಂದ್ಬಿಡ್ತಾರೆ. ಹಾಗಾಗಿ ಬಹುಮಾಲೀಕತ್ವ ಇದ್ದಾಗ ದಯವಿಟ್ಟು ಬಾಡಿಗೆ ಕರಾರು ಪತ್ರನ ಎಲ್ಲರ ಹೆಸರಲ್ಲಿ ಮಾಡಿಸಿ, ಎಲ್ಲರಿಗೂ ಬಾಡಿಗೆಯನ್ನು ಕೊಡಿಸಿ, ಎಲ್ಲರಿಗೂ ತೆರಿಗೆ ರಿಟರ್ನ್ ಸಲ್ಲಿಸಿ. ಅವಾಗ ನಿಮಗೇನಾಗುತ್ತಪ್ಪ ಅಂದರೆ ಇನ್ಕಮ್ ಟ್ಯಾಕ್ಸಲ್ಲೂ ಎಕ್ಸಮ್ಷನ್ ಸಿಗುತ್ತೆ, GSTಯಲ್ಲೂ ಕೂಡ ನಿಮಗೆ ಎಕ್ಸಮ್ಷನ್ ಸಿಗುತ್ತೆ. ಇನ್ನು ಮನೆ ಸಾಲಕ್ಕೆ ತೆಗೆದುಕೊಂಡಾಗ ಬಾಡಿಗೆನಲ್ಲಿ ನೀವು ಬಡ್ಡಿಯನ್ನು ಕಳೆದುಕೊಳ್ಬೋದು ಅಂತ ನಾನು ಹೇಳಿದೆ. ಕೆಲವು ಸಲ ಕೆಲವರು ಹೇಳ್ತಾರೆ, ಸರ್ ಮನೆ ಕಟ್ಟುವಾಗ ನಾನು ಸಾಲ ತೆಗೆದುಕೊಂಡಿದ್ದೀನಿ, ಕಟ್ಟಿದ ಮೇಲೆ ತಾನೇ ಬಾಡಿಗೆ ಬರುತ್ತೆ ಅಂತಂದ್ರೆ ಅದಕ್ಕೂ ಕೂಡ ಪರಿಹಾರ ಇದೆ. ಡ್ಯೂರಿಂಗ್ ಕನ್ಸ್ಟ್ರಕ್ಷನ್ ಪೀರಿಯಡ್ ಏನಂತ ಹೇಳ್ತೀವಿ, ಅದಕ್ಕೆ ನೀವೇನಾದರೂ ಸಾಲ ಮರುಪಾವತಿ ಮಾಡಿ ಅಥವಾ ಬಡ್ಡಿ ಕೊಟ್ಟಿದ್ರೆ, ಬರೀ ಕೆಲವು ಸಲ ಬರೀ ಬಡ್ಡಿ ಮಾತ್ರ ಪಾವತಿ ಮಾಡುವಂತ ಬ್ಯಾಂಕ್ ಅವ್ರು ಹೇಳ್ತಾರೆ. ಅದನ್ನ ಏನ್ ಮಾಡ್ತೀವಿ ಅಂದ್ರೆ, ಒಂದು ಸಲ ಕಂಪ್ಲೀಟ್ ಆದ್ಮೇಲೆ ಬಾಡಿಗೆ ಬರೋದಕ್ಕೆ ಶುರು ಆದ್ಮೇಲೆ ಅದನ್ನ 5 ಈಕ್ವಲ್ ಇನ್ಸ್ಟಾಲ್ಮೆಂಟ್ ಮಾಡ್ತೀವಿ. ಉದಾಹರಣೆಗೆ ನೀವು 5 ಲಕ್ಷ ರೂಪಾಯಿ ಬಡ್ಡಿ ಕಟ್ಟಿದ್ರೆ ಕನ್ಸ್ಟ್ರಕ್ಷನ್ ಪೀರಿಯಡ್ ಅಲ್ಲಿ ಒಂದೊಂದು ಲಕ್ಷನ 5 ವರ್ಷಗಳಲ್ಲಿ ಅದನ್ನ ಕ್ಲೇಮ್ ಮಾಡಬಹುದು ಕೂಡ, ಅದಕ್ಕೂ ಕೂಡ ಪ್ರಾವಿಷನ್ ಇದೆ. ಇನ್ನು ಕೆಲವು ಪ್ರಾಪರ್ಟೀಸ್ ಅಲ್ಲಿ ಗ್ರೌಂಡ್ ಫ್ಲೋರ್ ಇರುತ್ತೆ, ಫಸ್ಟ್ ಫ್ಲೋರ್ ಇರುತ್ತೆ. ಸರ್ ಅದು ನನಗೆ 2 ಪ್ರಾಪರ್ಟಿನ ಒಂದು ಪ್ರಾಪರ್ಟಿನ ಅಂತ ನೀವು ಕೇಳಿದ್ರೆ 10 ಹಲವಾರು ಕೇಸ್ಗಳಲ್ಲಿ ಮತ್ತು ಆದಾಯ ತೆರಿಗೆ ಇಲಾಖೆನಲ್ಲಿ ಒಂದೇ ಸೈಟ್ ಅಲ್ಲಿ ಗ್ರೌಂಡ್ ಫ್ಲೋರು ಫಸ್ಟ್ ಫ್ಲೋರ್ ಇದ್ರೆ ಅದನ್ನ ಒಂದು ಪ್ರಾಪರ್ಟಿ ಅಂತ ನಾವು ಪರಿಗಣಿಸ್ತೀವಿ. ಇನ್ನು ಒಟ್ಟಾರೆಯಾಗಿ ಹೇಳಬೇಕು ಅಂತಂದ್ರೆ ಈ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿಯಿಂದ ಬರುವ ಆದಾಯಕ್ಕೆ ಬಹಳ ಕಡಿಮೆ ಎಕ್ಸೆಂಪ್ಷನ್ಸ್ ಇದೆ. ಇನ್ನು ಅವನ್ನೆಲ್ಲ ಕಳೆದು ಬರುವಂತಹ ಒಟ್ಟಾರೆಯಾಗಿ ಹೇಳ್ಬೇಕಂತಂದ್ರೆ ಈ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿನಲ್ಲಿ ಬರುವಂತಹ ಆದಾಯಕ್ಕೆ ಕೇವಲ 3 ಡಿಡಕ್ಷನ್ಸ್ ಇದೆ: tax, ಇಂಟ್ರೆಸ್ಟ್ ಆನ್ ಲೋನ್ ಮತ್ತು ಸ್ಟ್ಯಾಂಡರ್ಡ್ ಡಿಡಕ್ಷನ್ ಆಫ್ 30%. ಇವನ್ನ ಬಿಟ್ಟು ಬಂದಿರುವ ಆದಾಯವನ್ನ ಎಲ್ಲ ಆದಾಯಗಳ ಜೊತೆ ಒಟ್ಟುಗೂಡಿಸಿ ಅದರ ಮೇಲೆ ತೆರಿಗೆ ಲೆಕ್ಕಾಚಾರ ಹಾಕಬೇಕಾಗುತ್ತೆ. ಇನ್ನು ಬಹಳಷ್ಟು ಜನಕ್ಕೆ, ಸರ್ ನನ್ನ ಹತ್ರ ಒಂದಕ್ಕಿಂತ ಜಾಸ್ತಿ ಮನೆ ಇದೆ, ಬಾಡಿಗೆ ಕೊಟ್ಟಿದ್ದೀನಿ, ಸ್ವಲ್ಪ ಅಮೌಂಟ್ನ ಕ್ಯಾಶಲ್ಲೇ ತಗೋತಾ ಇದ್ದೀನಿ ರೆಂಟನ್ನು, ಅವ್ರಿಗೆ ಗೊತ್ತಾಗುತ್ತೆ ಅಂತಂದರೆ ನೀವು ಯಾರಿಗೆ ಬಾಡಿಗೆ ಕೊಟ್ಟಿರ್ತೀರಾ ಅವ್ರೇನು ಮಾಡ್ತಾ ಇದ್ದಾರಪ್ಪ ಅಂತಂದರೆ ಕಂಪಲ್ಸರಿಯಾಗಿ ಮಾಲೀಕರ ಪ್ಯಾನ್ ನಂಬರ್ನ ಡಿಕ್ಲೇರ್ ಮಾಡ್ತಾ ಇದ್ದಾರೆ. ಒನ್ಸ್ ಪ್ಯಾನ್ ನಂಬರು ಅಲ್ಲಿ ಡಿಕ್ಲೇರ್ ಮಾಡ್ತು ಅಂತಂದರೆ ನಿಮ್ಮ ಪ್ಯಾನ್ ಬೇಸಿಸಲ್ಲಿ ಹೋಗಿ ನಿಮ್ಮ ಪ್ಯಾನ್ ಅಕೌಂಟಲ್ಲಿ ಯಾರಿಂದ ಎಷ್ಟು ಬಾಡಿಗೆ ತೆಗೆದುಕೊಂಡಿದ್ದೀರಾ ಅಂತ ಲೆಕ್ಕಾಚಾರ ಸಿಗ್ತಾ ಇದೆ. ಹಾಗಾಗಿ ನೀವು ಬಾಡಿಗೆ ಆದಾಯದ ಮೇಲೆ ತೆರಿಗೆ ಕಟ್ಟೋದನ್ನು ತಪ್ಪಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.